ಅಲ್ಲಿ ಮಹಾರಾಜ ಸೂಪರ್ ಹೊಡೆತ. ಈ ಲಗೋರಿಯನ್ನ ಕಟ್ಟುವ ಸರದಿ ನಾಲ್ವಡಿ ತಂಡದ ಬಲೋ ಭಾರತ್ ಮಾತಾ ಕಿ. ಲಗೋರಿಯನ್ನ ಕಟ್ಟಿದೆ ಲಗೋರಿ. ಬಲೋ ಭಾರತ್ ಮಾತಾ ಕಿ. ನಾಲ್ವಡಿ ತಂಡಕ್ಕೆ ಅಂಕಗಳು ಸಿಕ್ಕಿವೆ. ಮುಂದಿನ ಎಸೆತ ನಾಲ್ವಡಿ ತಂಡದ ಎಸೆತ.
बोलो भारत माता की, बोलो भारत माता की.
ನಾಲ್ವಡಿ.
ಇವತ್ತು ಬೆಳಗ್ಗೆ ನಮ್ಮ ಅರಮನೆ ಒಂದು ಕೋಟೆ ಆಂಜನೇಯ ಸ್ವಾಮಿ, ಕೋಟೆ ವಿನಾಯಕ ಸ್ವಾಮಿ ಒಂದು ಸನ್ನಿಧಿಯಲ್ಲಿ ಲಗೋರಿ ಆಟವನ್ನು ಪ್ರೋತ್ಸಾಹಿಸಲು ಕ್ರೀಡಾ ಭಾರತಿ ಒಂದು ಸಣ್ಣ ಲಗೋರಿ ಆಟವನ್ನು ಏರ್ಪಡಿಸಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ಕ್ರೀಡೆ ನಮ್ಮ ಭಾರತದಲ್ಲಿ ಒಂದು ಏಕತೆಗಾಗಿ ಇರುವಂಥದ್ದು ಒಂದು ಯಂತ್ರ ಅಂತ ನಾನು ಆಗಲೇ ಭಾಷಣದಲ್ಲಿ ಹೇಳಿದ್ದೀನಿ. ಅದ್ರ ಜೊತೆಗೆ ಭಾರತೀಯ ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಇದು ಎರಡು ಕೆಲಸನೂ ಕೂಡ ಇವತ್ತಾಗಿದೆ. ಭಾಳ ಸಂತೋಷದ ವಿಷಯ. ಬಾಲ್ಯದಲ್ಲಿ ಸಹ ಎಲ್ಲರೂ ಆಡಿದ್ದಾರೆ. ನಮ್ಮ ಸ್ನೇಹಿತರೆಲ್ಲ ಅವರ ಒಂದು ಏನು ಅವರ ಲೇಔಟ್ ಕಡೆ ಹೋಗಿರುವಾಗ ಯಾವುದಾದ್ರೂ ಒಂದು ಫ್ರೀ ಸೈಟಲ್ಲಿ ಏನಾದರೂ ಇರುವಾಗ ಯಾವಾಗಲೂ ಅಲ್ಲಿ ಎಲ್ಲ ಈ ಚಿಪ್ಗಳೆಲ್ಲ ಸಂಗ್ರಹಿಸಿ ಒಂದು ಬಾಲ್ ಇದ್ದರೆ ಸಾಕಾಗಿತ್ತು. ಭಾಳ ಸುಲಭ ಆಡ ಆಟ ಆಡಲಿಕ್ಕೆ. ಅದ್ರ ಜೊತೆಗೂ ಸಹ ಒಂದು ರೀತಿ ಏನು ಗೆಳೆತನ ಎಲ್ಲವನ್ನು ಹೆಚ್ಚಿಸುವಂಥದ್ದು ಕೆಲಸ ಆಗ್ತಾಯಿತ್ತು. ಸೊ ಭಾಳ ಸಂತೋಷ, ಭಾಳ ಸಿಹಿ ನೆನಪುಗಳು. ಇದು ನಮ್ಮ ಏನು ಭಾರತೀಯ ಕ್ರೀಡೆ ಒಂದು ದೃಷ್ಟಿಯಲ್ಲಿ ಪ್ರೋತ್ಸಾಹ ಮಾಡುವಂಥದ್ದು ಮತ್ತು ಭಾರತದ ಏಕತೆಗಾಗಿ ಪ್ರೋತ್ಸಾಹ ಮಾಡುವಂಥ ದೃಷ್ಟಿಯಲ್ಲಿ ಇವತ್ತು ಅದು ಕೂಡ ಏರ್ಪಡಿಸಿರೋದ್ರ ಜೊತೆಗೆ ಭಾಳ ಸಂತೋಷದ ವಿಷಯ.